ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾಳೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ವರಮಹಾಲಕ್ಷ್ಮಿ ದೇವಿಗೆ ಉಡಿಯನ್ನು ತುಂಬ್ತೀವಿ.
ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾವು ನಾಳೆ ಆಗಸ್ಟ್ ಎಂಟನೇ ತಾರೀಕು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಅದರ ಪ್ರಯುಕ್ತ ನಾನು ನನ್ನ ಒಂದು ಚಾನಲಲ್ಲಿ ನಾಳೆ ದೇವಿಗೆ ಯಾವ ರೀತಿ ಉಡಿಯನ್ನು ತುಂಬುವ ವಿಧಾನ ಮತ್ತು ಮನೆಯಲ್ಲಿ ನಾವು ಅರಿಶಿನ ಕುಂಕುಮಕ್ಕೆ ಅಂತ ಕರೆದಿರ್ತೀವಲ್ಲ ಮುತ್ತೈದೆಯರು, ಅವರಿಗೆ ಯಾವ ರೀತಿ ಉಡಿ ತುಂಬುವ ವಿಧಾನ ಅನ್ನೋದನ್ನು ಸಿಂಪಲ್ಲಾಗಿ ತೋರಿಸ್ಕೊಡ್ತೀನಿ.
ಹಾಗೆಯೇ ಮನೆಗೆ ಬಂದಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಫಲ ತಾಂಬೂಲವನ್ನು ಸಹ ಕೊಡ್ತೀವಿ. ಆದರೆ ವರಮಹಾಲಕ್ಷ್ಮಿಗೆ ಉಡಿಯನ್ನು ತುಂಬಿರುವಂಥ ಉಡಿಯನ್ನು ನಾವು ಏನು ಮಾಡಬೇಕು ಅಂತ ಕೆಲವೊಂದಿಷ್ಟು ಜನಗಳಿಗೆ ಗೊಂದಲ ಇರುತ್ತೆ.
ಯಾಕಂದರೆ ಮನೆಗೆ ಮುತ್ತೈದೆಯರು ಬಂದಾಗ ನಾವು ಉಡಿಯನ್ನು ತುಂಬ್ತೀವಿ, ಹಾಗೆ ದೇವಿಗೂ ಸಹ ಉಡಿಯನ್ನು ತುಂಬ್ತೀವಿ.
ಆದರೆ ಆ ಉಡಿಯನ್ನು ನಮ್ಮ ಮನೆಯ ಹೆಣ್ಣು ಮಕ್ಕಳು, ಆಕೆ ಮದುವೆ ಆಗಿರ್ಬೋದು ಅಥವಾ ಮನೆಯಲ್ಲೇ ಆದರೂ ಇರ್ಬೋದು, ಅವರಿಗೆ ಕೊಡ್ಬೋದು.
ಆದರೆ ದೇವಿಗೆ ತುಂಬಿದಂಥ ಉಡಿಯನ್ನು ಏನು ಮಾಡಬೇಕು ಅನ್ನೋದು ಹಲವರ ಪ್ರಶ್ನೆ ಆಗಿರುತ್ತೆ.
ಇಲ್ಲ ಅಂದರೆ ನಮಗೆ ಅತಿ ಆತ್ಮೀಯರು ನಮ್ಗೆ ಯಾರು ಇಷ್ಟ ಇರ್ತಾರೆ ಅವ್ರಿಗೆ ಕೊಡ್ಬೋದು.
ಅದನ್ನು ದೇವಿಗೆ ಉಡಿಯನ್ನು ತುಂಬಿರುವಂಥ ಉಡಿ ಇಟ್ಟಿರ್ತೀವಲ್ಲ, ಆ ಒಂದು ತಟ್ಟೆಯನ್ನು ನಿಮ್ಮ ಮನೆ ಮಗಳು ಅಥವಾ ನಿಮಗೆ ಬೇಕಾದಂಥ ಆತ್ಮೀಯರಾದಂಥ ನಿಮ್ಮ ಸ್ನೇಹಿತರು ಅಥವಾ ಬಂಧುಗಳು ಯಾರಾದರೂ ಆಗಬೇಕು, ನಿಮಗೆ ಹೆಚ್ಚಿಗೆ
ಇಲ್ಲಪ್ಪ ಅಂದರೆ ನಮ್ಗೆ ಯಾರಿಗೂ ಕೊಡೋಕೆ ಇಷ್ಟ ಇಲ್ಲ ಅಂದರೆ ನಾವಾದರೂ ಉಪಯೋಗಿಸ್ಕೊಳ್ಬೋದು. ಇಲ್ಲ ಅಂದರೆ ನಮ್ಮ ಮನೆ ಅಕ್ಕಪಕ್ಕದಲ್ಲಿ ಯಾವುದಾದ್ರೂ ದೇವಿ ದೇವಸ್ಥಾನ ಇದ್ದರೆ ಆ ದೇವಿ ದೇವಸ್ಥಾನಕ್ಕೆ ಕೊಡ್ಬೋದು ಸ್ನೇಹಿತರೆ. ಮತ್ತು ದೇವಿಗೆ ಯಾವ ರೀತಿ ನಾವು ಉಡಿಯನ್ನು ತುಂಬಬೇಕು, ಉಡಿಯನ್ನು ತುಂಬಬೇಕಾದಾಗ ಅತಿ ಮುಖ್ಯವಾಗಿ ಯಾವೆಲ್ಲ ವಸ್ತುಗಳನ್ನ ಇಡಬೇಕು ಮತ್ತು ಮುತ್ತೈದೆಯರಿಗೆ ಉಡಿಯನ್ನು ತುಂಬಬೇಕಾದಾಗ ಯಾವ ರೀತಿ ಅವ್ರಿಗೆ ತಾಂಬೂಲವನ್ನು ಕೊಡಬೇಕಾದಾಗ ಉಡಿ ಸಾಮಾನನ್ನು ಇಟ್ಟುಕೊಡ್ತೀವಿ, ಯಾವೆಲ್ಲ ವಸ್ತುಗಳನ್ನ ಇಟ್ಟು ಕೊಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ.
ಯಾರಿಗೆ ಇಷ್ಟ ಅನಿಸುತ್ತಲ್ಲ ಅವರಿಗೆ ಕೊಡ್ಬೋದು. ಇಲ್ಲ ನಮ್ಗೆ ಯಾರಿಗೂ ಕೊಡೋಕೆ ಇಷ್ಟ ಇಲ್ಲ ಅಂದರೆ ನೀವೇ ಆದರೂ ಇಟ್ಕೊಳ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ತಿರ ಮನೆ ಹತ್ತಿರ ಇರುವಂಥ ಯಾವುದಾದ್ರೂ ಒಂದು ದೇವಿ ದೇವಸ್ಥಾನಕ್ಕೆ ಆ ಉಡಿಯನ್ನು ಪ್ಯಾಕ್ ಮಾಡ್ಕೊಂಡು ತೊಗೊಂಡೋಗಿ ಕೊಟ್ಕೊಳ್ಬೋದು ಸ್ನೇಹಿತರೆ. ಇಲ್ಲ ನಾವು ಯಾರಿಗೂ ಕೊಡಲ್ಲ ಅಂದರೆ ನಾವೇ ಮನೆಯಲ್ಲಿ ಉಪಯೋಗಿಸ್ಕೊಳ್ಬೋದು.
ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಮೊದಲಿಗೆ ನಾವು ಉಡಿ ತುಂಬಬೇಕಾದಾಗ, ದೇವಿಗೆ ಉಡಿ ತುಂಬಬೇಕಾದಾಗ ಮೊದಲಿಗೆ ನಾವು ಒಂದು ಕಂಚಿನ ಅಥವಾ ತಾಮ್ರದ ತಾಟನ್ನು ತಗೋಬೇಕಾಗುತ್ತೆ. ಈ ರೀತಿಯಾಗಿರುವಂಥ ತಾಮ್ರದ ತಾಟನ್ನು ನಾನು ತಗೊಂಡಿದ್ದೀನಿ. ಇದು ನಾನು ದೇವರ ಪೂಜೆಗೆ ಉಪಯೋಗಿಸ್ತೀನಿ ಸ್ನೇಹಿತರೆ. ಇದಕ್ಕೆ ನಾವು ಐದು ಮುಷ್ಟಿ ಅಥವಾ ಐದು ಬೌಲಷ್ಟು ಅಕ್ಕಿಯನ್ನು ಹಾಕಿ ಅದನ್ನು ಸಮತಟ್ಟಾಗಿ ಮಾಡ್ಕೊಳ್ಬೇಕು. ಒಂದು ಸತಿ ಹಾಕಬಾರ್ದು, ಐದು ಸತಿ ಹಾಕಬೇಕು, ಮೂರು ಸತಿ ಹಾಕಬಾರ್ದು ಸ್ನೇಹಿತರೆ. ಐದು ಸತಿನೇ ಹಾಕಬೇಕನ್ನೋದು ಒಂದು ನಿಯಮ, ಹಾಗಾಗಿ ಐದು ಸತಿ ಹಾಕಬೇಕು. ಈ ರೀತಿಯಾಗಿ ಅಕ್ಕಿಯನ್ನು ನೀಟಾಗಿ ತಟ್ಟೆ ತುಂಬ ನಾವು ಈ ರೀತಿಯಾಗಿ ಸಮತಟ್ಟಾಗಿ ಮಾಡಿಕೊಂಡ ನಂತರ ಅದಕ್ಕೆ ಒಂದು ಹಸಿರು ಕಲರ್ ಬ್ಲೌಸ್ ಪೀಸನ್ನು ಇಡ್ತಾ ಇದ್ದೀನಿ. ಹಾಗೆ ಒಂದು ಪೂರ್ಣ ಫಲ ಅಂದರೆ ಒಂದು ತೆಂಗಿನಕಾಯಿನೂ ಸಹ ಇಡ್ತಾ ಇದ್ದೀನಿ ನಾನಿಲ್ಲಿ. ಹಾಗೆ ವಿಳೆದೆಲೆ ಎರಡು ಅಡಿಕೆಯನ್ನು ಇಟ್ಟು ಒಂದು ಕೊಬ್ಬರಿ ಬಟ್ಟಲಲ್ಲಿ ದ್ರಾಕ್ಷಿ, ಗೋಡಂಬಿ, ಬಾದಾಮಿ, ಉತ್ತತ್ತಿ ಮತ್ತು ಬೆಲ್ಲ ಮತ್ತು ಸ್ವಲ್ಪ ಪುಟಾಣಿಯನ್ನು ಹಾಕಿ ಇಟ್ಟಿದ್ದೀನಿ. ಪುಟಾಣಿ ಅಂದರೆ ಹುರುಗಡ್ಲೆ ಸ್ನೇಹಿತರೆ. ಹಾಗೆ ಒಂದು ಅರಿಶಿಣ ಕೊಂಬು ಮತ್ತು ನಾನಿಲ್ಲಿ ನೂರ ಒಂದು ರೂಪಾಯಿ ದಕ್ಷಿಣೆಯನ್ನು ಇಟ್ಟಿದ್ದೀನಿ. ಮತ್ತು ಬಾಗಿನ ಸಾಮಾನು ಮತ್ತು ಅರಿಶಿಣ ಕುಂಕುಮದ್ದು, ಇದರಲ್ಲಿ ಬಳೆ ಬಿಚ್ಚೋಲೆ ಮತ್ತು ಹಸಿರು ಬಳೆ ಇರುತ್ತೆ. ಅರಿಶಿಣ ಕುಂಕುಮ, ಕನ್ನಡಿ ಮತ್ತು ಕಾಡಿಗೆ ಎಲ್ಲ ವಸ್ತುಗಳು ಇರುತ್ತೆ ಸ್ನೇಹಿತರೆ. ಆ ಅಂಥದ್ದು ನಿಮಗೆ ಕಿಟ್ಟ ಸಿಗುತ್ತೆ ನೋಡಿ ಅಂಗಡಿಯೊಳಗೆ. ನಾನು ಅದನ್ನೇ ತಂದಿದ್ದೀನಿ, ಅದನ್ನೇ ಇಟ್ಟಿದ್ದೀನಿ. ಹಾಗೆ ಸ್ವಲ್ಪ ಹೂವು ಮತ್ತು ಎರಡು ಗುಲಾಬಿ ಹೂವನ್ನು ಇಟ್ಟಿದ್ದೀನಿ. ಹಾಗೆ ಲಕ್ಷ್ಮಿಗೆ ಅತಿ ಪ್ರಿಯವಾದಂಥ ಹಣ್ಣು ಅಂದರೆ ದಾಳಿಂಬೆ ಹಣ್ಣು, ಇದಿಷ್ಟನ್ನು ಇಟ್ಟಿದ್ದೀನಿ. ಬಾಳೆಹಣ್ಣು ಸಹ ನಾವು ಇಡಬೇಕು. ಆದರೆ ನಾನು ಬಾಳೆಹಣ್ಣು ತಂದಿರಲಿಲ್ಲ, ದಾಳಿಂಬೆ ಹಣ್ಣು ತೊಗೊಂಡು ಬಂದಿದ್ದೆ, ಅದನ್ನೇ ಇಟ್ಟಿದ್ದೀನಿ. ನೀವು ದೇವರಿಗೆ ನಾವು ವರಮಹಾಲಕ್ಷ್ಮಿ ಪೂಜೆ ದಿನ ಬಾಳೆಹಣ್ಣನ್ನು ಇಡಲೇಬೇಕಾಗುತ್ತೆ. ಇದೊಂದನ್ನು ನೀವು ಇಡಿ.
ಇದಿಷ್ಟು ವಸ್ತುಗಳನ್ನು ಇಟ್ಟು ನಾವು ವರಮಹಾಲಕ್ಷ್ಮಿ ಪೂಜೆ ದಿನ ದೇವಿಗೆ ಉಡಿ ತುಂಬಬೇಕಾಗತ್ತೆ. ಕೆಲವೊಬ್ಬರು ಹೆಸರು ಕಾಳು, ಕಡಲೆಕಾಳು ಮತ್ತು ಉದ್ದಿನಕಾಳು ಎಲ್ಲ ರೀತಿಯ ಕಾಳುಗಳನ್ನು ಸಹ ಇಡ್ತಾರೆ. ನಾವು ಅದನ್ನೆಲ್ಲ ಏನು ಇಡೋದಿಲ್ಲ, ಇಷ್ಟೇ ಸಿಂಪಲ್ಲಾಗಿ ಇಡ್ತೀವಿ ಸ್ನೇಹಿತರೆ. ಈಗ ನಾವು ವರಮಹಾಲಕ್ಷ್ಮಿ ದಿವಸ ಅರಿಶಿನ ಕುಂಕುಮಕ್ಕೆ ಅಂತ ಮುತ್ತೈದೆಯವ್ರನ್ನ ಮನೆಗೆ ಕರೆದಿರ್ತೀವಲ್ಲ, ಅವರಿಗೆ ಯಾವ ರೀತಿ ನಾವು ತಾಂಬೂಲವನ್ನು ಕೊಡಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ ಬನ್ನಿ ಸ್ನೇಹಿತರೆ. ಮೊದಲಿಗೆ ನಾನಿಲ್ಲಿ ಒಂದು ಹಸಿರು ಕಲರ್ ಬ್ಲೌಸ್ ಪೀಸು ಮತ್ತು ಒಂದು ತೆಂಗಿನಕಾಯನ್ನು ಇಟ್ಟಿದ್ದೀನಿ. ಅದಾದ ನಂತರ ವಿಳೆದೆಲೆ ಅಡಿಕೆ ಸ್ವಲ್ಪ ಅಕ್ಕಿಯನ್ನು ಇಟ್ಟಿದ್ದೀನಿ. ವಿಳೆದೆಲೆ ಅಡಿಕೆ, ಅರಿಶಿನ ಕುಂಕುಮ, ಅಕ್ಕಿ, ಆಮೇಲೆ ಎರಡು ಹೂವು, ಸ್ವಲ್ಪ ಹೂವನ್ನು ಇಟ್ಟು ಎರಡು ಹಣ್ಣು ಯಾವುದಾದ್ರೂ ಕೊಡ್ಬೋದು. ನಾವು ಬಾಳೆಹಣ್ಣನ್ನಾದರೂ ಕೊಡ್ಬೋದು, ದಾಳಿಂಬೆ ಹಣ್ಣನ್ನಾದರೂ ಕೊಡ್ಬೋದು, ಬೇರೆ ಯಾವ ಹಣ್ಣು ನಿಮ್ಗೆ ಆಗುತ್ತಲ್ಲ ಆ ಹಣ್ಣನ್ನು ಸಹ ಕೊಡ್ಬೋದು. ಇದಿಷ್ಟು ವಸ್ತುಗಳನ್ನು ನಾವು ತಾಂಬೂಲಕ್ಕೆ ಕರೆದಂಥ ಮುತ್ತೈದೆಯರಿಗೆ ಕೊಡಲೇಬೇಕಾದಂಥ ಮುಖ್ಯವಾದ ವಸ್ತುಗಳು ಸ್ನೇಹಿತರೆ. ಇದಕ್ಕಿಂತ ಹೆಚ್ಚಿನ ವಸ್ತುಗಳು ನಿಮಗೆ ಶಕ್ತಿ ಇದ್ದರೆ ನೀವು ಖಂಡಿತ ಕೊಡ್ಬೋದು ಸ್ನೇಹಿತರೆ. ಶಕ್ತಿ ಇರೋರು ತಾಂಬೂಲಕ್ಕೆ ಬಂದಂಥ ಮುತ್ತೈದೆಯವರಿಗೆ ಸೀರೆಯನ್ನು ಕೊಡ್ತಾರೆ ಮತ್ತು ಕಂಚಿನ ಸಾಮ್ ಸಾಮಗ್ರಿಗಳು, ದೇವರ ಪೂಜಾ ವಸ್ತುಗಳನ್ನ ಕೊಡ್ತಾರೆ ಮತ್ತು ಬ್ಲೌ ಬ್ಲೌಸ್ ಪೀಸನ್ನು ಕಾಮನ್ನಾಗಿ ಕೊಡ್ತಾರೆ ಮತ್ತು ಬಳೆಯನ್ನು ಕೊಡ್ತಾರೆ. ನಮ್ಮ ಶಕ್ತಿ ಅನುಸಾರ ನಮಗೆ ದೇವರು ಯಾವ ರೀತಿ ನಮಗೆ ಶಕ್ತಿ ಕೊಟ್ಟಿದ್ದಾನಲ್ಲ ಆ ರೀತಿಯಾಗಿ ನಾವು ಕೊಡ್ಬೋದು. ಆದರೆ ಮುಖ್ಯವಾಗಿ ಒಂದು ಬ್ಲೌಸ್ ಪೀಸು, ಒಂದು ತೆಂಗಿನಕಾಯಿ, ಹೂವು, ಅರಿಶಿಣ, ಕುಂಕುಮ, ವೀಳ್ಯದೆಲೆ, ಅಡಿಕೆ, ಎರಡು ಬಾಳೆಹಣ್ಣು ಅಥವಾ ಎರಡು ದಾಳಿಂಬೆ ಹಣ್ಣು ಮತ್ತು ಎರಡು ಬೇರೆ ಯಾವುದೇ ರೀತಿಯಾದಂಥ ಹಣ್ಣನ್ನು ಸಹ ನೀವು ಕೊಡ್ಬೋದು ಸ್ನೇಹಿತರೆ. ತಿಳ್ಕೊಂಡ್ರಲ್ಲ ಸ್ನೇಹಿತರೆ, ವರಮಹಾಲಕ್ಷ್ಮಿಗೆ ಯಾವ ರೀತಿ ಉಡಿ ತುಂಬಬೇಕು, ಮನೆಗೆ ಬಂದಂಥ ಮುತ್ತೈದೆ ಹೆಣ್ಮಕ್ಳಿಗೆ ಯಾವ ರೀತಿ ನಾವು ತಾಂಬೂಲವನ್ನು ಕೊಡಬೇಕು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗ್ತೀನಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ಮತ್ತೊಂದು ಒಳ್ಳೆಯ ಆಧ್ಯಾತ್ಮಿಕ ಮಾಹಿತಿಯೊಂದಿಗೆ ಮತ್ತೆ ಸಿಗ್ತೀನಿ ಸ್ನೇಹಿತರೆ.